Hi friends, good evening ಎಲ್ಲರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ನಮ್ಮ ಈ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್. ಇವತ್ತು ಬೆಳಿಗ್ಗೆ ಹೋದವಳು ಗೈಸ್, ನಾನು ಪೂಜೆಗೆ ಬೆಳಿಗ್ಗೆ ಹೋದವಳು ಈಗ ಸಂಜೆ ಬಂದದಷ್ಟೇ. ಅಂದರೆ ಮಧ್ಯಾಹ್ನ ತನಕ ಚರ್ಚಲ್ಲೇ ಆಯಿತು, 11:30 ತನಕ ಪೂಜೆ, ಪ್ರೇಯರ್ ಎಲ್ಲ ಇತ್ತು ಮಗುವಿಗೆ. ಸೊ ಹಾಗೆ ಮತ್ತು ಮಧ್ಯಾಹ್ನ ನಂತರ ಮ್ಯಾಚ್ ಇತ್ತು, ಇದು ಚರ್ಚ ಇದರ ಲೆಕ್ಕದಲ್ಲಿ. ಹಾಗೆ ನಮ್ಮ ಟೀಮ್ ಒಂದು ಇತ್ತು, ಅದಕ್ಕೆ ಅವರಿಗೆ ಸಪೋರ್ಟ್ ಮಾಡಲಿಕ್ಕೆ ಅಂತ ಹೋಗಿದ್ವಿ. ಹಾಗೆ ಈಗ ಬಂದದಷ್ಟೇ ಗೈಸ್, 4:30 ಆಗುವಷ್ಟು ಬಂದದಷ್ಟೇ. ಬಂದು ಕೆಲಸ ಎಲ್ಲ ಬೇಗ ಮುಗಿಸಿ, ಪದಾರ್ಥ ಆಗಬೇಕಿತ್ತು, ಅದನ್ನೆಲ್ಲ ಮಸಾಲೆ ಎಲ್ಲ ಹಾಕಿದ್ದೇನೆ. ಮಸಾಲೆ ಎಲ್ಲ ಆದಮೇಲೆ ಮತ್ತು ನೈಟ್ ನಾನು ಮ್ಯಾಚಿದ್ದು ಲೈವ್ ಮಾಡಿದ್ದೇನೆ ಗೈಸ್. ಅದು ಅಷ್ಟೊಂದು ಕ್ಲಿಯರ್ ಆಗಿ ಕಾಣುವುದೇ ಇಲ್ಲ, ಅದು ಏನಂತಲೇ ಗೊತ್ತಿಲ್ಲ. ಅಷ್ಟು ಕ್ಲಿಯರಿಟಿಯಾಗಿ ತೆಗೆದ್ರು, ಅಪ್ಲೋಡ್ ಆಗುವಾಗ ಅದು ಕ್ಲಿಯರಿಟಿ ಇಲ್ಲ. ಹಾಗೆ ಸ್ವಲ್ಪ ಜಸ್ಟ್ ಒಂದು ವಿಡಿಯೋ ಮಾಡಿದ್ದುಂಟು, ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೇನೆ, ಬನ್ನಿ. ಇದು ಸ್ಕೂಲ್ನ ಗ್ರೌಂಡ್ ಗೈಸ್. ರೋಸಾ ಮಿಸ್ಟಿಕಾ ಸ್ಕೂಲ್ ಇದೆ ಇಲ್ಲಿ ನಮ್ಮದು ಗುರುಪುರ ಕೈಕಂಬದಲ್ಲಿ. ಅದರ ಗ್ರೌಂಡಲ್ಲಿ ಮ್ಯಾಚ್ ನಡೀತಾ ಇರೋದು. ವರ್ಷಕ್ಕೂ ಮ್ಯಾಚ್ ನಡೆಯುವುದು ಅಲ್ಲಿಯೇ. ನೋಡಿ, ನಾವೆಲ್ಲ ಕೂತಿದ್ದೇವೆ ಸಪೋರ್ಟ್ ಮಾಡಲಿಕ್ಕಂತೇಳಿ. ಈಗ ನೋಡಿದ್ರಲ್ಲ ಗೈಸ್, ಸ್ವಲ್ಪವೇ ಶೂಟ್ ಮಾಡಿದ್ದು, ತುಂಬ ಏನು ಶೂಟ್ ಮಾಡಲಿಲ್ಲ. ಇವತ್ತು ನನಗೆ ಎಂತ ಮಾಡಲಿಕ್ಕೂ ಕೂಡ ಟೈಮ್ ಇರಲಿಲ್ಲ. ಹಾಗೆ ಏನಾದರೂ ಚಿಕ್ಕ ವ್ಲಾಗ್ ಆದರೂ ಹಾಕಬೇಕಲ್ಲ, ಇನ್ನು ಡೈಲಿ ಹಾಕಲಿಲ್ಲಾದ್ರೆ ಆಗೋದಿಲ್ಲ ಅಂತ ಅನಿಸಿ ಈಗ ಹಾಕ್ತಾ ಇದ್ದೇನೆ, ಹಠ ಹಿಡಿದು ಹಾಕ್ತಾ ಇದ್ದೇನೆ. ಇನ್ನು ಸ್ವಲ್ಪ ದಿನ ಇರೋದು ಗೈಸ್ ಫಂಕ್ಷನಿಗೆ, ಅದಕ್ಕೆ ಇದಕ್ಕೆ ಅಂತ ಹೇಳಿ. ಸ್ಟಿಚಿಗೆ ಕೊಟ್ಟದ್ದು ಡ್ರೆಸ್ ಏನು ತರಲಿಲ್ಲ, ಆಗಿದೆ ಅಂತೆ. ನಾಳೆ ಮನೆಗೆ ಹೋಗಬೇಕು, ಹೋಗಿ ತಗೊಂಡು ಬರಬೇಕು. ಮತ್ತು ನಿಮಗೆ ನಾನು ತೋರಿಸ್ತೇನೆ, ಮೇಲಿಂದ ಮೇಲೆ ತೋರಿಸ್ತೇನೆ. ಬಟ್ ಅದನ್ನು ವೇರ್ ಮಾಡಿದ ನಂತರವೇ ನಿಮಗೆ ಫುಲ್ಲಾಗಿ ತೋರಿಸ್ತೇನೆ. ಈಗ ವಿಡಿಯೋ ಮಾಡಲಿಕ್ಕೆ ಈಗ ಸ್ವೀಡಲ್ ಕೂಡ ಇದ್ದಾಳೆ, ಏನಾದರೂ ಶೂಟ್ ಮಾಡಿ ತೋರಿಸ್ಬೋದು. ನಾನು ಒಬ್ಬಳೇ ಇರುವಾಗ ಕಷ್ಟ ಆಗ್ತದೆ ನನಗೆ ಶೂಟ್ ಮಾಡಲಿಕ್ಕೆ, ನಿಮಗೆ ತೋರಿಸಲಿಕ್ಕೆಲ್ಲ ವೇರ್ ಮಾಡಿದರೆ. ಸೊ ಮತ್ತು ಯಾರು ಶೂಟ್ ಮಾಡೋರು ಇಲ್ಲ ಅಲ್ಲ, ಸೊ ಹಾಗೆ ಅವಳಾದರೆ ಫಂಕ್ಷನ್ ಆಗೋ ತನಕ ಅವಳು ಇದ್ದಾಳೆ, ಅವಳಿಗೆ ರಜೆ ಇವಾಗ ಓದಲಿಕ್ಕೆ. ಹಾಗೆ ಅವಳು ಇದ್ದ ಕಾರಣ ನಿಮಗೆ ಫುಲ್ ವೇರ್ ಮಾಡಿದ್ದು, ಸ್ಯಾರಿ ಎಲ್ಲ ಹಾಕಿದ ಡ್ರೆಸ್ ಎಲ್ಲ ತೋರಿಸಲಿಕ್ಕೆ ತುಂಬ ಈಸಿ ಆಗ್ತದೆ. ಇಲ್ಲಿ ಕಲರ್ ಕಲರ್ ಚಿಡ್ಡೆ ಆಗಿದೆ ನೋಡಿ ಗೈಸ್. ಇದು ಒಂಥರ, ಇದು ನಿಮಗೆ ರೆಡ್ ಥರ ಕಾಣ್ತದೆ, ಬಟ್ ರೆಡ್ ಅಲ್ಲ, ಪಿಂಕ್ ಇದು, ಡಾರ್ಕ್ ಪಿಂಕ್. ಮತ್ತು ಇದು ನೋಡಿ ಪರ್ಪಲ್ ಕಲರ್, ತುಂಬ ಚೆನ್ನಾಗಿದೆ ನೋಡಿ.
ನಾವು ಬೀಜ ಏನು ಹಾಕಲಿಲ್ಲ ಗೈಸ್, ಅದರಷ್ಟಕ್ಕೆ ಆದದ್ದು. ಇದು ಹಿಂಬದಿ ಗೈಸ್, ಇದು ಹಿಂಬದಿಯ ಸ್ಟೆಪ್ಗಳು. ಇಲ್ಲಿಗೆ ಡೋರ್ ಆಗಬೇಕು ನೋಡಿ. ಇದು ಮತ್ತೆ ಕುತ್ಕೊಳಿಸುದು, ಡೋರ್ ಆಗಬೇಕು. ಸೋರೆಕಾಯಿ ನೋಡಿ ಗೈಸ್, ಮನೆಯಲ್ಲೇ ಆದ ಸೋರೆಕಾಯಿ. ಇವತ್ತಿನ ಒಂದು ಸಿಂಪಲ್ ವ್ಲಾಗ್ ಗೈಸ್. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಾಳೆ ವ್ಲಾಗ್ನೊಂದಿಗೆ ಸಿಗ್ತೇನೆ. Bye bye, take care.